ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಹೂವು ಹಾಕೋದಕ್ಕೆ ಅಂತ ಹೇಳಿ ಮಾರ್ಕೆಟ್ ಹತ್ರ ಬಂದಿರ್ತಾಳೆ. ಒಂದು ಅಂಗಡಿ ಹತ್ರ ಹೂವು ಹಾಕಿ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ರೋಹಿಣಿಯವ್ರ ಮಾವ ಅಂತ ಅಂದ್ಕೊಂಡು ಬಂದಿರೋ ದಿನಕದಿನ ದಿನೇಶ್ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಪಂಚೆ ಟವಲ್ ಎಲ್ಲ ಹಾಕೊಂಡಿರ್ತಾರೆ. ಅದನ್ನ ನೋಡಿ ಇವರು ನಮ್ಮ ದಿನಕದಿನ ಅಂಕಲ್ ಅಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಹೌದು ಅವರೇ ಅಂಕಲ್, ದಿನಕದಿನ ಅಂಕಲ್ ಅಂತ ಹೇಳಿ ಕೂಗ್ತಾಳೆ. ಅಯ್ಯಯ್ಯೋ, ಇವಳು ನೋಡಿದ್ಲಲ್ಲಪ್ಪ, ಇವಳು ನೋಡಿದ್ರೆ ನನ್ನ ಕತೆ ಮುಗ್ದೋಯ್ತು, ಎಸ್ಕೇಪ್ ಆಗಬೇಕಲ್ಲ ಅಂತ ಹೇಳಿ ಅಲ್ಲಿಂದ ಓಡ್ಬಿಡ್ತಾನೆ. ಅಂಕಲ್ ನಿಂತ್ಕೊಳ್ಳಿ ಅಂಕಲ್, ಅಂಕಲ್ ನಿಂತ್ಕೊಳ್ಳಿ, ಇವ್ರು ಯಾಕೆ ನನ್ನ ನೋಡಿ ಇಷ್ಟೊಂದು ಓಡ್ತಾ ಇದ್ದಾರೆ ಅಂತ ಹೇಳಿ ಅವಳು ಕೂಡ ಬೈಕ್ ತೊಗೊಂಡು ಹಾಗೆ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಇವನು ಬೈಕ್ ತೊಗೊಂಡು ಬೇರೆ ಯಾರ್ದಾದ್ರೂ ಡ್ರಾಪ್ ತೊಗೊಂಡು ರೋಹಿಣಿ ಇರೋ ಶೋರೂಮ್ಗೆ ಹೊರಟ್ಬಿಡ್ತಾಳೆ. ಅಯ್ಯೋ ನೀನ್ಯಾಕಯ್ಯ ಇಲ್ಲಿಗೆ ಬಂದ್ಬಿಟ್ಟೆ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಆಗ ಅಯ್ಯೋ ಅದು ಅಯ್ಯಮ್ಮ ನನ್ನ ನೋಡ್ಬಿಟ್ಲು ಕಣಮ್ಮ ಅಂತ ಹೇಳ್ತಾಳೆ. ಯಾರು ಯಾರು ನೀನು ನೋಡಿದ್ದು ಅಂತ ಹೇಳಿದಾಗ ಅದೇ ಆ ಮೀನು ಹೆಂಡ್ತಿ ಸೂರ್ಯ ಅಂತ ಹೇಳಿ ಹೇಳ್ತಾಳೆ. ನೀನು ಯಾಕಯ್ಯ ಅವಳ ಕೈ ಕಾಣಿಸ್ಕೊಂಡೆ? ಅಯ್ಯೋ ನನಗೇನು ಗೊತ್ತಮ್ಮ ಅವಳು ಅಲ್ಲಿರ್ತಾಳೆ ಅಂತ ಹೇಳಿ ನಾನು ಮಾಮೂಲಿ ಹೆಂಗೆ ಓಡಾಡ್ತೀನಿ ಹಂಗೆ ಓಡಾಡ್ಕೊಂಡು ಬರ್ತಾ ಇದ್ದೆ ಅಷ್ಟೇ. ಅವಳು ನನ್ನ ಮಕ ನೋಡ್ಬಿಟ್ಲು, ಕಂಡು ಹಿಡಿದ್ಬಿಟ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಓಡಿ ಬಂದೆ ಅಷ್ಟೇ. ಅದಕ್ಕೆ ಇಲ್ಲಿಗೆ ಯಾಕಯ್ಯ ಬಂದೆ, ಬೇರೆ ಎಲ್ಲಾದರೂ ಹೋಗ್ಬೇಕಲ್ವಾ? ಅಯ್ಯೋ ಗೊತ್ತಾಗ್ಲಿಲ್ಲಮ್ಮ, ಸದ್ಯಕ್ಕೆ ಸಿಕ್ಕಿದ್ದಿದೆ ಅಂಗಡಿ, ಅದಕ್ಕೆ ಓಡಿ ಬಂದ್ಬಿಟ್ಟೆ, ಯಾವನೋ ಡ್ರಾಪ್ ಕೊಟ್ಟ ಬಂದೆ ಅಂತ ಹೇಳಿದಾಗ ಅವಳು ಕೂಡ ಅಲ್ಲಿಗೆ ಬಂದುಬಿಡ್ತಾಳೆ. ಅದನ್ನ ನೋಡಿ ರೋಹಿಣಿಗೆ ಶಾಕಾಗಿ ಹೋಗ್ಬಿಡುತ್ತೆ. ಅಯ್ಯೋ ಮೀನನು ಇಲ್ಲಿಗೆ ಬಂದುಬಿಟ್ಲು, ತಗ್ಲಾಕೊಂಡ್ವಲ್ಲ ಪೂಜಾ, ಒಂದು ಹೋಯ್ತು ಅಂದರೆ ಒಂದು ಆಗ್ತಾಯಿದೆ ಅಲ್ಲ, ಅವನು ಹೋದ ಅಂದರೆ ಇಲ್ಲಿ ಇವನು ಸಿಕ್ಕಾಕಿಸ್ತಾ ಇದ್ದಾನಲ್ಲ ಅಂತ ಹೇಳಿದಾಗ ಬಾಯ್ಲಿ ನೀನು ಬಚ್ಚಿಟ್ಕೊ ಅಂತ ಹೇಳಿ ಹೋಗಿ ಒಂದು ಕಬೋರ್ಡ್ ಒಳಗಡೆ ನಿಲ್ಲಿಸ್ಬಿಡ್ತಾಳೆ. ಅದಾದಮೇಲೆ ಮೀನಾ ಒಳಗಡೆ ಬರ್ತಾಳೆ. ಮೀನಾ, ಏನು ಮೀನಾ ನೀನು ಇಲ್ಲಿ ಬಂದಿದ್ಯಾ ಅಂತ ಹೇಳಿದಾಗ ಅದು ಏನಿಲ್ಲ, ನಮ್ಮ ಮನೆಯವ್ರು ಬರ್ತೀನಿ ಅಂತಂದರು. ನಿಮ್ಮ ಮನೆಯವರ ಅಂದರೆ ಸೂರ್ಯನ ಯಾಕೆ ಅಂತ ಹೇಳಿದಾಗ ಗೊತ್ತಿಲ್ಲ, ಅವ್ರು ಏನೋ ತೊಗೋಬೇಕಂತೆ ಅದಕ್ಕೆ ಅಂತ ಹೇಳಿದಾಗ ಓ ಹೌದಾ ಬಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಚೇತನ ಮತ್ತು ಸೂರ್ಯ ಇಬ್ಬರು ಕೂಡ ಬಂದುಬಿಡ್ತಾರೆ. ಏನಮ್ಮ ಪೌಡ್ರಮ್ಮ, ಇಲ್ಲಿ ಅದೇ ನಮ್ಮ ಹಳೆ ಬಟ್ಟೆಗಳೆಲ್ಲ ಇಟ್ಕೊಳ್ಳೋದಕ್ಕೆ ಸಿಗುತ್ತಲ್ಲ ಕಬೋರ್ಡು, ಅದೈತಾ ಅಂತ ಹೇಳಿದಾಗ ಹೌದೌದು ಬನ್ನಿ ಅಂತ ಹೇಳಿದಾಗ ಸ್ವಲ್ಪ ಬಟ್ಟೆಗಳನ್ನ ಇಟ್ಕೊಳ್ಳೋ ಥರದ್ದು ನೋಡಿ ಆ ಪ್ರೈಸ ಕೊಡಿ ಅಂತ ಹೇಳಿದಾಗ ಅಯ್ಯೋ ಬನ್ನಿ ಪರವಾಗಿಲ್ಲ ಅಂತ ಹೇಳಿ ತೋರಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಇವರೆಲ್ಲರೂ ಕೂಡ ದಿನೇಶ ಬಚ್ಚಿಟ್ಕೊಂಡಿರುವಂತಹ ಕಬೋರ್ಡ್ ಕಡೆನೇ ಹೋಗ್ತಾ ಇರ್ತಾರೆ. ಎಲ್ಲ ಹುಡ್ಕೊಂಡು ನೋಡ್ತಾ ಇರ್ತಾರೆ. ಇದೇನೇ ಅವನು ಇರೋ ಕಡೆನೇ ಹೋಗ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾಳೆ. ಆಗ ಏನೇ ಮಾಡೋದು ಸಿಕ್ಕಾಕೊಂಡ್ವಿ ಕಣೋ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಮೀನಾ ರೀ ಅದಲ್ಲ ಇದು ಚೆನ್ನಾಗಿದೆ ನೋಡಿ ಅಂತ ಹೇಳಿ ಆ ದಿನೇಶ ಇರುವಂತಹ ಕಬೋರ್ಡನ್ನೇ ತೋರಿಸ್ಬಿಡ್ತಾಳೆ. ಹೌದೇನಮ್ಮ ಬಾ ಮೀನಮ್ಮ ನೋಡೋಣ ಅಂತ ಹೇಳಿ ಹೋಗಿ ಬಾಗಿಲು ತೆಗಿತಾ ಇರ್ತಾರೆ. ರೋಹಿಣಿ ಮತ್ತು ಪೂಜಾ ಇಬ್ಬರು ಕೂಡ ತುಂಬಾ ಶಾಕ್ ಆಗ್ತಾರೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.